ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಮೊದಲನೆಯ ಚಿತ್ರಕ್ಕೆ ಇಂಥ ಒಂದು ಅನುಭವ ಸಿಗ್ತಾ ಇದೆ ಅಂತ ನನಗೆ ಯಾವಾಗಲೂ ತುಂಬ ಸ್ಪೆಷಲ್ ಆಗಿರುತ್ತೆ. ನಾನು ಇದು ನನ್ನ ರೂಮಲ್ಲಿ ಇಟ್ಕೊಂಡು ಡೈಲಿ ನೋಡ್ತಾ ಇರ್ತೀನಿ. ಪ್ರಸನ್ನ ಸರ್ ಅವರಿಗೆ ಕಂಗ್ರ್ಯಾಚುಲೇಷನ್ ಸರ್ ಈ ಸೆಲೆಬ್ರೇಷನ್ಗಾಗಿ. ನಾನು ಏನು ಹೇಳಬೇಕು ಅಂತ ನಾನು ಎಲ್ಲಿ ಸ್ಟಾರ್ಟ್ ಮಾಡಲಿ? ನಾನಿದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಈ ವೇದಿಕೆ ಮೇಲೆ ನನ್ನ ಮೊದಲನೆಯ ಚಿತ್ರ ನಮ್ಮ ಕಾಟೇರಕ್ಕೆ 50 ಡೇಸ್ ಸೆಲೆಬ್ರೇಷನ್ಗೆ ನಾವು ಆಚರಿಸ್ತಾ ಇದ್ದೀವಿ ಅಂತ ನಾನು ಇಮ್ಯಾಜಿನೇಷನ್ ಏನು ಡ್ರೀಮ್ ವರ್ಲ್ಡಲ್ಲಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಕಾಟೇರ ತಂಡಕ್ಕೆ ಬಿಗ್ ಬಿಗ್ ಕಂಗ್ರ್ಯಾಚುಲೇಷನ್ಸ್. ನನಗೆ ಕಾಟೇರ ಕೊಟ್ಟಿದ್ದಕ್ಕೆ, ನನಗೆ ಈ ಅನುಭವ ಕೊಟ್ಟಿದ್ದಕ್ಕೆ, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮತ್ತು ನೀವೆಲ್ಲರೂ ನಮ್ಮ ಕನ್ನಡ ಚಿತ್ರ ಅಭಿಮಾನಿಗಳಿಗೆ, ಕನ್ನಡ ಜನತೆಗೆ, ನಮ್ಮ ಡಿ ಬಾಸ್ ಸರ್ ಅವರ ಸೆಲೆಬ್ರಿಟೀಸ್ಗಳಿಗೆ thank you, thank you, thank you so much. ನಿಮ್ಮೆಲ್ಲರ ಬೆಂಬಲ ಮತ್ತು ಆಶೀರ್ವಾದ, ಪ್ರೀತಿಯಿಂದಾನೇ ನಾವಿಲ್ಲೆಲ್ಲ ಸೇರಿದ್ದೀವಿ. Thank you so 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 much. ನಿಮ್ಮೆಲ್ಲರ ಆಶೀರ್ವಾದ, ಪ್ರೀತಿ ನಮ್ಮ ಜೊತೆ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you so much.
ಇದು ಮಾನವೀಯ ಸಂದೇಶದ ಜನವಾಹಿನಿ.